Hi friends, welcome to my channel. Bhagyalakshmi ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಈ ಕಡೆ ನಾನು ಇವನಿಗೆ ಎಷ್ಟೇ ಫೋನ್ ಮಾಡಿ ಮೆಸೇಜ್ ಮಾಡಿದ್ರು ಇವನು ಫೋನು ರಿಸೀವ್ ಮಾಡ್ತಾ ಇಲ್ಲ, ಇವನು ನಿಂಗೆ ಬಿಟ್ಟರೆ ಕಷ್ಟ, ಇವನಿಗೆ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ತಾಂಡವ್ಗೆ, ನೋಡು ತಾಂಡವ್, ಈಗ ನೀನು ಫೋನ್ ತೆಗೆದಿಲ್ಲ, ಇಲ್ಲಿಗೆ ಬಂದಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಿ ಮೆಸೇಜ್ ಕಳಿಸ್ತಾಳೆ. ಈ ಕಡೆ ತಾಂಡವ್ಗೆ ಆ ಮೆಸೇಜ್ ನೋಡಿ ತುಂಬ ಟೆನ್ಷನ್ ಆಗುತ್ತೆ. ಇವಳು ಹೇಳಿದ ಹಾಗೆ ಮಾಡಿಕೊಂಡರೆ ಏನಪ್ಪ ಮಾಡೋದು, ಇಲ್ಲ ಅವಳ ಹತ್ರ ಹೋಗಲೇಬೇಕು ಅಂತ ಹೇಳಿ ಸೀದಾ ಅಲ್ಲಿಂದ ಎದ್ದು ಹೋಗಬೇಕಾದ್ರೆ ತನ್ವಿ, ಪಾಪ ಎಲ್ಲಿಗೆ ಹೋಗ್ತಾ ಇದ್ದೀರಾ, ನಿಂತ್ಕೊಳ್ಳಿ. ಭಾಗ್ಯ ಅವನನ್ನು ತಡೆದು, ರೀ ಸುಮ್ಮನೆ ನಿಂತ್ಕೊಳ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಇದು ನಮ್ಮ ಮಗಳ ಭವಿಷ್ಯದ ಪ್ರಶ್ನೆ ಅಂತ ಹೇಳಿ ತಾಂಡವ್ನ ನಿಲ್ಲಿಸಿಕೊಂಡು ಕೇಳಿದಾಗ, ಏಯ್ ಅಲ್ಲಿ ಶ್ರೇಷ್ಠ ಸಾಯ್ತಾ ಇದ್ದಾಳೆ, ಈಗ ನೀನು ಸುಮ್ಮನೆ ಇದ್ದರೆ ಸರಿ ಅಂತ ಹೇಳಿ ತಾಂಡವ್ ಕೋಪ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಹೊರಟು ಹೋಗ್ತಾ ಇರ್ತಾನೆ. ಭಾಗ್ಯ ಪ್ರಿನ್ಸಿಪಾಲ್ ಅವರ ಸರ್ ಒಂದು ನಿಮಿಷ ಈಗ ಬರ್ತೀನಿ ಅಂತ ಹೇಳಿ ಭಾಗ್ಯ ತಾಂಡವ್ ಹಿಂದೆ ಹೋಗುತ್ತಾಳೆ. ರೀ ನಿಂತ್ಕೊಳ್ರಿ ಅಂತ ಹೇಳಿ ತಾಂಡವ್ನ ನಿಲ್ಲಿಸಿ, ಅಲ್ಲ ರೀ ಅವರು ಪ್ರಿನ್ಸಿಪಾಲ್, ಅವ್ರ ಹತ್ರ ಆ ರೀತಿ ಮಾತಾಡ್ತಿರಲ್ಲ, ಅವ್ರೇನು ಅಂದ್ಕೊತಾರೆ ಅಂತ ಹೇಳಿದಾಗ ತಾಂಡವ್ ಕೋಪದಿಂದ, ಲೇ ನನಗೆ ಈಗ ಎಲ್ಲರಿಗಿಂತ ಮುಖ್ಯ ಶ್ರೇಷ್ಠ, ನಾನೀಗ ಹೋಗ್ದಿರ ಇದ್ದರೆ ಅವಳಿಗೇನಾದರೂ ಹೆಚ್ಚು ಕಮ್ಮಿ ಆಗುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ಅವಳೇನಾದರೂ ಜೀವಕ್ಕೆ ಅಪಾಯ ಮಾಡಿಕೊಂಡ್ರೆ ನಾನೇನು ಮಾಡಲಿ, ಹಾಂ ಅವಳು ನನ್ನ ಜೀವ ಅಂತ ಹೇಳಿ ಅವಳ ಕೈ ಬಿಡಿಸಿಕೊಂಡು ಹೋಗಬೇಕಾದ್ರೆ ಭಾಗ್ಯನಿಗೆ ತುಂಬ ಕೋಪ ಬರುತ್ತೆ. ಅವನನ್ನು ನಿಲ್ಲಿಸಿ, ಥೂ ನಿಮಗೆ ನಾಚಿಕೆ ಆಗಬೇಕು, ನೀವೊಬ್ಬರು ತಂದೆನಾ, ಹಾಂ ಅಲ್ಲ ನಮ್ಮ ಮಗಳಿಗೋಸ್ಕರ ಇದು ಮಾಡೋದು ಬಿಟ್ಟು ಯಾವಳಿಗೋಸ್ಕರನೂ ಹೋಗ್ತಾ ಇದ್ದೀರಲ್ಲ, ಒಬ್ಬ ತಂದೆಯಾಗಿ ಯೋಚನೆ ಮಾಡಿದ್ದೀರಾ, ಹಾಂ ಮಗಳು ಭವಿಷ್ಯ ಬಿಟ್ಟು ಯಾವಳೋ ನಿನ್ನೆ ಮೊನ್ನೆ ಬಂದವಳಿಗೋಸ್ಕರ ಹೋಗ್ತಾ ಇದ್ದೀರಲ್ಲ, ಮಗಳು ಭವಿಷ್ಯನ ಬಿಟ್ಟು ಹೋಗ್ತಾ ಇದ್ದೀರಲ್ಲ, ನಿಮಗೇನು ಅನಿಸಲ್ಲ, ಮಾನ ಮರ್ಯಾದೆ ಇಲ್ವಾ ಅಂತ ಹೇಳಿ ಭಾಗ್ಯ ಚೆನ್ನಾಗಿ ಬೈತಾಳೆ. ಇದರಿಂದ ತಾಂಡವ್ಗೆ ಕೋಪ ಬಂದು, ಏ ಇದು ಜೀವದ ಪ್ರಶ್ನೆ ಕಣೆ, ಪಾಪ ಹನಿ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾಳೆ, ಅವಳಿಗೋಸ್ಕರ ನಾನಿಷ್ಟು ಮಾಡದೇ ಇದ್ದರೆ ಹೇಗೆ, ಅಲ್ಲದೆ ಇವತ್ತಲ್ದಿದ್ರೆ ನಾಳೆ ಕಾಲೇಜಿಗೆ ಹೋಗಿ ಮಾತಾಡ್ಬೋದು, ಆದರೆ ಜೀವ ಆ ಥರ ಅಲ್ಲ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಭಾಗ್ಯ ಕೋಪದಿಂದ, ನೋಡ್ರಿ ನೀವು ಅವಳ ಪರ ವಹಿಸ್ಕೊಂಡು ಬರಬೇಡಿ, ಶ್ರೇಷ್ಠ ಏನು ಅಂತ ಹೇಳಿ ನನಗೆ ನಿಮಗಿಂತ ಚೆನ್ನಾಗಿ ಗೊತ್ತು, ಅವಳು ನಾಟಕ ಮಾಡ್ತಾ ಇರ್ತಾಳೆ, ನಡೀರಿ ನೀವು ಅಂತ ಹೇಳಿ ಬಲವಂತದಿಂದ ಅವನನ್ನು ಎಳ್ಕೊಂಡು ಹೋಗಬೇಕಾದ್ರೆ, ಇಲ್ಲ ನಾನು ಶ್ರೇಷ್ಠನ ನೋಡೋಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳಿ ತಾಂಡವ್ ಹೇಳ್ತಾ ಇರಬೇಕಾದ್ರೆ ಭಾಗ್ಯ, ಇಲ್ಲ ನೀವು ಅದೇ ಹೇಗೆ ಹೋಗ್ತೀರಾ ನಾನು ನೋಡೇ ಬಿಡ್ತೀನಿ, ನಿಮ್ಮನ್ನು ಹೋಗೋಕ್ಕೆ ನಾನಂತೂ ಬಿಡೋಲ್ಲ, ನೀವೀಗ ನನ್ನ ಜೊತೆ ಬರಬೇಕು ಅಷ್ಟೇ ಅಂತ ಹೇಳಿದಾಗ ತಾಂಡವ್ ಕೋಪದಿಂದ, ನೀನು ಯಾವಳೆ ಅವನ್ನೆಲ್ಲ ಕೇಳೋಕ್ಕೆ ಅಂತ ಹೇಳಿದ್ದಕ್ಕೆ, ನಾನು ನಿಮ್ಮ ಹತ್ತಿರ ತಾಳಿ ಕಟ್ಟಿಸಿಕೊಂಡ ಹೆಂಡತಿ ಅಲ್ಲ, ನನ್ನ ಮುಂದೆನೇ ಅವಳು ಯಾವಳನ್ನು ನೋಡೋಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮಗೆಷ್ಟು ಧೈರ್ಯ ಇರಬೇಕು ನೋಡಿ. ಕಾನೂನು ಪ್ರಕಾರ ನನಗೆ ನಿಮಗೆ ಯಾವುದೇ ರೀತಿಯ ಸಂಬಂಧ ಮುರಿದಿಲ್ಲ, ನಾವೀಗಲೂ ಗಂಡ ಹೆಂಡ್ತಿನೇ.
ನಾನೇನಾದರೂ ಅಕಸ್ಮಾತ್ ಸ್ಟೇಷನ್ ಹತ್ತಿರ ಹೋದರೆ ಏನು ಬೇಕಾದರೂ ಆಗಬಹುದು. ನೋಡಿ, ನನಗೆ ಎಲ್ಲರಿಗಿಂತ ಮುಖ್ಯ ನನ್ನ ಮಗಳು ಜೀವನ. ಅಷ್ಟಕ್ಕೂ ಶ್ರೇಷ್ಠ ನಾಟಕ ಆಡ್ತಾ ಇದ್ದಾಳೆ ಅಂತ ಹೇಳಿ ನಿಮಗೂ ಗೊತ್ತು, ನನಗೂ ಗೊತ್ತು ಅಂತ ಭಾಗ್ಯ ತಾಂಡವ್ಗೆ ಹೇಳ್ತಾ ಅವಳು ಬೇರೆಯವ್ರ ಜೀವನನ ಮುಗಿಸಿ ಅವ್ರ ಕತೆನ ಮುಗಿಸ್ತಾಳೆ ಅಷ್ಟೇ. ಬೇರೆಯವ್ರ ಸಂಸಾರನ ಹಾಳು ಮಾಡ್ತಾಳೆ ಅಷ್ಟೇ ಬಿಟ್ಟರೆ ಅವಳು ಜೀವನ ಅವಳು ಯಾವತ್ತೂ ತೆಗೆದುಕೊಳ್ಳುವುದಿಲ್ಲ, ಸಾಯೋದು ಇಲ್ಲ. ತಾಂಡವ್ನನ್ನು ತಡೆದು ನಡೀರಿ ಅಂತ ಹೇಳಿ ಕರೆದುಕೊಂಡು ಹೋಗ್ತಾ ಇರ್ತಾಳೆ. ಭಾಗ್ಯ ಸೀದಾ ಪ್ರಿನ್ಸಿಪಾಲ್ ಅವರ ಹತ್ತಿರ ಕರೆದುಕೊಂಡು ಹೋಗಿ, ಸರ್ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಕೇಳಿ ಮಾತು ಮುಂದುವರಿಸ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಹೇಗೆ ಹೋಗೋದು ಇವಳಿಂದ ತಪ್ಪಿಸಿಕೊಂಡು ಅಂತ ಹೇಳಿ ಒದ್ದಾಡ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ, ಏನಿದು ತಾಂಡವ್ ಇಷ್ಟೊತ್ತಾದರೂ ಬಂದು ಇಲ್ಲ, ಒಂದು ಫೋನು ಮಾಡಿಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಫೋನ್ ಮಾಡಬೇಕಿತ್ತಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ತಾಂಡವ್ ಶ್ರೇಷ್ಠನ ನೋಡೋಕ್ಕೆ ಹೋಗ್ತಾನ ಇಲ್ಲ ಶ್ರೇಷ್ಠ ಹೇಗೆ ಮತ್ತೆ ಅವನನ್ನು ಸೆಳೆದುಕೊಳ್ತಾಳೆ, ಭಾಗ್ಯ ಅವನನ್ನು ಹೋಗಲು ಬಿಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.